ಇದೆ, ಸ್ಪೆಷಲ್ ಆಗಿದೆ. ಯಾಕಂತಂದರೆ ಸುಮಾರು ಸಂಘಟನೆಗಳು ಸುಮಾರು ಸುಮಾರು ಹೋರಾಟಗಳನ್ನು ಮಾಡ್ತಾ ನಾವು ಗಮನಿಸಿದಂಗೆ ಒಂದು ಭಾಷೆಗೆ ಒಂದು ಸಂಘಟನೆ ಇದೆ, ಒಂದು ರೈತರಿಗೋಸ್ಕರ ಒಂದು ಸಂಘಟನೆ ಇದೆ, ಇನ್ನೂ ಹಲವಾರು ರೀತಿಯಲ್ಲಿ ಪ್ರತಿಯೊಂದು ಒಂದು ಮಹಿಳಾ ಸಬಲೀಕರಣ ಅಂತಂದರು, ಯುವಕರ ಸಬಲೀಕರಣ ಅಂತ ಹೇಳ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಸಂಘಟನೆಯನ್ನು ಮಾಡ್ತಾ ಇದ್ದೀರಿ. ಅದು ಕೂಡ ಪರಿಸರದ ಬಗ್ಗೆ ನನ್ನಂಥವ್ರಿಗೆ ಬಹಳ ಬಹಳ ಇಷ್ಟವಾದಂಥ ಒಂದು ವಿಷಯ ಏನಪ್ಪ ಅಂತಂದರೆ ಒಂದು ನೇಚರ್ ಅದಗಳನ್ನು ಹೇಳ್ತಾ ನೀವು ಮಾತಾಡ್ತಾ ಒಂದು ಎರಡು ಮೂರು ಪಾಯಿಂಟ್ಸ್ ಹೇಳ್ತಾ ಇದ್ರಿ, ನಿಮ್ಮ ಒಂದು ನಾಲ್ಕು ಧ್ಯೇಯೋದ್ದೇಶಗಳನ್ನು ಹೇಳ್ತಾ ಇದ್ರಿ. ನಿಜ, ನಿಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ಈಗಾಗಲೇ ಕೂಡ ಸುಮಾರು ಸುಮಾರು ಎನ್ ಜಿ ಒಗಳು ಕೆಲಸ ಮಾಡ್ತಿದೆ, ಸುಮಾರು ಸರ್ಕಾರಿ ಒಂದು ಡಿಪಾರ್ಟ್ಮೆಂಟ್ಸು ಕೂಡ ಇದೆ. ಸೊ ನೀವು ಕೂಡ ಆರಾಮಾಗಿ ಅವಳನ್ನ ಬಳಸ್ಕೋಬೋದು, ಅವ್ರ ಜೊತೆಗೆ ನೀವು ಒಗ್ಗೂಡಿ ನೀವು ತುಂಬ ಕೆಲಸಗಳನ್ನು ಕೂಡ ಮಾಡ್ಬೋದು. ಯಾಕಂದರೆ ನಿಮ್ಗೆ ತುಂಬ ಸಹಕಾರ ಸಿಗತ್ತೆ. ಪರಿಸರ ಸಂರಕ್ಷಣೆ ಅಂತಂದ್ರೇ ಒಂದು ಚಿಕ್ಕ ವಿಷಯ ಹೇಳ್ಬೋದು. ಬ ಬಹುಶಃ ನಮ್ಮ ಒಂದು ತಂದೆಯವರ ಕಾಲದಲ್ಲಿ ಕೆರೆಗಳು ಬಾವಿಗಳು ನಾವು ಚೆನ್ನಾಗಿ ನೋಡ್ತಾ ಇದ್ವಿ. ಸೊ ನಾವು ಬೆಳೀತಾ ಬೆಳೀತಾ ಏನಾಯಿತು ಅಂತಂದರೆ ನಾವು ಬೋರ್ ವಾಟರ್ ಕುಡಿದವ್ರೆ. ತದನಂತರ ಬರ್ತಾ ಬರ್ತಾ ನಿಮ್ಮ ಒಂದು ಕಾಲಕ್ಕೆ ಬಂದಾಗ ಫಿಲ್ಟರ್ ವಾಟರ್ ಬಂದಿದ್ದೀವಿ. ಏನೋ ಗೊತ್ತಿಲ್ಲ ಫ್ಯೂಚರಲ್ಲಿ ಇನ್ನೇನಕ್ಕೆ ನಾವು ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ. ಯಾಕಂತಂದರೆ ಯುವಕರು ಪ್ರತಿಯೊಬ್ಬರು ಕೂಡ ನೀವು ಸುಮಾರು ಭಾಷಣಗಳನ್ನು ಕೇಳಿಸ್ಕೊಂಡಿರ್ತೀರ, ಸುಮಾರು ಕಡೆ ನೀವು ಪಾರ್ಟಿಸಿಪೇಟ್ ಮಾಡಿರ್ತೀರಿ, ಎಂತೆಂಥವರು ಮಹಾನುಭಾವರುಗಳು, ಆಫೀಸರ್ಗಳು ಮಾತಾಡಿದ್ದಾರೆ, ಸ ಹೋರಾಟಗಾರರು ಮಾತಾಡಿದ್ದಾರೆ. ನಾವು ಭಾಷಣಗಳು ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿರ್ತೀರಿ ನೀವು. ಆ ಭಾಷಣಗಳಿಗೆ ಒಂದು ಅರ್ಥ ಸಿಗಬೇಕು ಅಂತಂದರೆ ದಯವಿಟ್ಟು ನೀವು ಒಂಚೂರು ಏನಾದರೂ ಬದಲಾಗಬೇಕು. ಬದಲಾಗಕ್ಕೆ ರೀಸನ್ಸ್ ಇರುತ್ತೆ, ಛಲ ಬೇಕು, ಇಲ್ಲ ನಾವೇನೋ ಒಂದು ಮಾಡಬೇಕು, ಇದು ನಮ್ಮ ಒಂದು ಕರ್ತವ್ಯ. ಸ್ನಾನ ಮಾಡೋದು ನಮ್ಮ ಕರ್ತವ್ಯ ತಾನೇ, ಬೇರೆಯವ್ರು ಬಂದು ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ಮಕ್ಕಳಾದರೆ ಮಾಡಿಸ್ತಾರೆ. ಸೊ ನಾವು ಮಾಡಬೇಕು ಅಂತಂದರೆ ನಮ್ಮ ಒಂದು ಶಕ್ತಿ, ನಮ್ಮ ಇಚ್ಛಾಶಕ್ತಿ ನಮಗೆ ಬರಬೇಕು ಫಸ್ಟ್. ಇಲ್ಲಪ್ಪ, ಇದು ನನ್ನ ಕೆಲಸ, ನನ್ನ ಮನೆ, ನನ್ನ ಸುಮ್ ಸುತ್ತಮುತ್ತಲಿನ ಪರಿಸರ ನಾನು ಕಾಪಾಡ್ಕೋಬೇಕು ಅನ್ನೋದನ್ನು ನಮಗೆ ಬಂದಾಗ, ಆ ಪ್ರಜ್ಞೆ ನಮಗೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಅನ್ನೋದು ನಿಮ್ಮ ಮನೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಆ ಗಿಡ ಬೆಳೆಸೋದು ತುಳಸಿ ಗಿಡದಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಅದು ನಿಮಗೆ ಮೆಡಿಸಿನ್ ಆಗುತ್ತೆ, ಇಲ್ಲಿ ಇನ್ನೇನೋ ಒಂದು ಒಳ್ಳೆಯ ವಿಷಯ ಆಗುತ್ತೆ, ಪಾಸಿಟಿವ್ ಎನರ್ಜಿ ಆಗುತ್ತೆ. ಅಲ್ಲಿಂದ ನೀವು ವೃಕ್ಷಗಳನ್ನು ಏನು ಚೆನ್ನಾಗಿ ಹೇಳ್ತಿದ್ರಿ. ಈಗ ನಾನು ಗಮನಿಸಿದಂಗೆ ಸುಮಾರು ವರ್ಷಗಳಿಂದ ಪಾಪ ಅರಣ್ಯ ಅಧಿಕಾರಿಗಳು, ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಸುಮಾರು ದೊಡ್ಡ ದೊಡ್ಡ ವೃಕ್ಷಗಳು ನೀವು ಹೇಳ್ದಂಗೆ ನೆಡುತ್ತೆ. ಪಾಪ ನಾವು ನೋಡಿದ್ದೀವಿ, ಒಂದು ಹತ್ತು ಹದಿನೈದು ಅಡಿ ಇರ್ತಕ್ಕಂಥ ಗಿಡಗಳನ್ನು ನೆಡ್ತಾರೆ. ನಾವು ನೋಡಿದಂಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಪೋಷಣೆ ಮಾಡ್ತಾ ಮಾಡ್ತಾ ಯಾವುದೋ ಒಂದು ಕುರಿನೋ ಹಸುನೋ ಇನ್ನೊಂದು ಅದನ್ನು ಮೇಯ್ದು ಅದನ್ನು ನಾಶ ಮಾಡಿರುತ್ತೆ. ಇಲ್ಲ ಇನ್ನೂ ಬಹಳ ಬುದ್ಧಿವಂತರು ನಮ್ಮಂಥ ಮಕ ಮನುಷ್ಯರು ಏನು ಮಾಡ್ತಾರೆ, ನಮ್ಮ ಮನೆಯಲ್ಲಿ ಒಂದು ಎರಡು ಕುರಿ ಇದೆ, ಅದನ್ನು ಕಟ್ ಮಾಡ್ಕೊಳ್ಳೋ ತಗೊಂಡು ಹೋಗ್ಬಿಡೋಣ ಅಂತೇಳಿ ಕಟ್ ಮಾಡ್ಕೊಳ್ಳೋ ಹೋಗ್ ಕಟ್ ಮಾಡ್ಕೊಂಡು ಹೋದಂತಹ ನಿದರ್ಶನಗಳು ತುಂಬ ಇದೆ.
ಅಂದರೆ ಲ್ಯಾಕ್ ಆಫ್ ಇನ್ಫಾರ್ಮೇಷನ್, ಅವ್ರಿಗೆ ಮಾಹಿತಿಯ ಕೊರತೆ ಇರುತ್ತೆ. ಅದರ ವಿ- ವಿಷಯದ ಒಂದು ವಿಷಯದ ಮೇಲೆ ಅವ್ರಿಗೆ ಒಂಚೂರು ಪರಿಜ್ಞಾನ ಅನ್ನೋದು ಕಡಿಮೆ ಇರುತ್ತೆ. ಸೊ ನೀವು ಮಕ್ಕಳು ಏನು ಮಾಡ್ಬೋದು, ಹುಡುಗರು ಯುವಕರು ಏನು ಮಾಡ್ಬೋದು, ಯೋಚನೆ ಮಾಡ್ಬೋದು. ಅರೆ ಈಗ ನಾವು ಎಲ್ಲಿದ್ವಿ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಫಿಲ್ಟರ್ ವಾಟ್ರೇ ಇರಲಿಲ್ಲ, ಮಡಿಕೆ ವಾಟರ್ ಕುಡಿತಿದ್ವಿ. ಈಗ ಯಾವ ಲೆವೆಲ್ಗೆ ಬಂದಿದ್ದೀವಿ, ನೆಕ್ಸ್ಟ್ ನಮ್ಮ ಒಂದು ಫ್ಯೂಚರ್, ನೆಕ್ಸ್ಟು ಮಕ್ಕಳು ಅವ್ರಿಗೆ ಏನು ನಾವು ಕೊಡ್ತೀವಿ ಅನ್ನೋದು ಕೂಡ ಯೋಚನೆ ಮಾಡಿ. ಭಾಷಣಗಳು ತುಂಬ ಬೇಡ, ಯಾಕಂದರೆ ನೀವು ಯೂಟ್ಯೂಬ್ಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದರು ಕೂಡ ಆ, ನೋಡ್ತಾನೆ ಇದ್ರಿ ಪ್ರತಿಯೊಂದು ವಿಷಯದ ಬಗ್ಗೆ. ಸೊ ನಿಮಗೆ ಒಂದು ಅವೇರ್ನೆಸ್ ಇದ್ದೇ ಇರುತ್ತೆ. ಸೊ ಯಾವುದೇ ಒಂದು ವಿಷಯದಲ್ಲಿ ನೀವು ತೊಡಗಿಸ್ಕೊಂಡಾಗ ಅದ್ರ ಬಗ್ಗೆ ಯೋಚನೆ ಮಾಡಿ, ಆ, ಬದಲಾವಣೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಆ, ಏನೋ ಒಂದು ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಿಮಗೆ ಎನ್ ಜಿ ಒಗಳಂತ ಏನು ಹೇಳಿದ್ವಿ, ಅದರ ಜೊತೆಗೆ ಇದೇ ಒಂದು ಒಳ್ಳೆ ಕೆಲಸ ನೀವು ಮಾಡಬೇಕಾದ್ರೆ ನನ್ನ ಒಂದು ಸಹಕಾರ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತುಗಳನ್ನು ಮುಗಿಸ್ತೀನಿ. Thank you.